ಇವರಿಗೆ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನಾಗಿದೆ ಅಂತ ನನಗೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾವ ಸಮಯದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಅದೇ ಭಾಗದ ಒಬ್ಬ ಮಾಜಿ ಕೇಂದ್ರ ಮಂತ್ರಿ ಸಂವಿಧಾನ ನಾವು ಬದಲಾವಣೆ ಮಾಡೋಕ್ಕೆ ಅಧಿಕಾರಕ್ಕೆ ಬಂದಿರೋ ಹೇಳಂತ ಮಾತು ಹೇಳ್ತಾರೆ. ಇವತ್ತು ಇನ್ನೊಂದು ಆ ಭಾಗದ ಲೋಕಸಭಾ ಹಾಗೂ ಮಾಜಿ ಸ್ಪೀಕರ್ ಕಾಗೇರಿಯವರು ಜನಗಣ ಬಗ್ಗೆ ಹೇಳ್ತಾರೆ. ಇವ್ರಿಗೆ ನಾಚಿಕೆ ಆಗಬೇಕು. ಯಾಕೆ ಈ ಥರ ಹೇಳಿಕೆ ಕೊಡ್ತಾರೆ? ಅದನ್ನು ಒಪ್ತಾರ ಯಾರು? BJP ಒಪ್ತಾರಾ? ಜನಗಣಮನ ಮಾಡಿ ತಪ್ಪು ಅಂತ ಒಪ್ತಾರಾ? ಸೊ ಈ ಹೇಳಿಕೆ ಮೂಲಕ ಏನು ಸಾಧನೆ ಮಾಡೋಕ್ಕೆ ಹೊರಟಿರೋ ನಮಗಂತೂ ಅರ್ಥ ಆಗಲ್ಲ. ಇವರ ಚಿಂತನೆಯೇ ಇದು. ದೇಶದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಸಮಾಜದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಬಡತನ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಯುವಕರ ಬಗ್ಗೆ, ಮಹಿಳೆಯರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಅವರ ಕಾರ್ಯಕ್ರಮ ಕೊಡೋ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. 12 ವರ್ಷ ಬರೀ ಸುಳ್ಳು ಹೇಳ್ಕೊಂಡು ನರೇಂದ್ರ ಮೋದಿಯವರು ಜನರಿಗೆ ಮೋಸ ಮಾಡ್ತಾರೆ. ಅಲ್ಲಿ ಮಾತಾಡೋಂಥ ಧೈರ್ಯ ಇಲ್ಲ, ಇಲ್ಲಿ ಜನಗಣಮನ ಬಗ್ಗೆ ಮಾತಾಡ್ತಾರಲ್ಲ, ಅದೊಂದು ದುರಂತ ಮತ್ತು ದುರ್ದೈವ ಅಂತ ಹೇಳ್ಬೇಕಾಗ್ತಲ್ಲ.
ಇಡೀ ರಾಷ್ಟ್ರವೇ ನಮ್ಮ ರಾಷ್ಟ್ರಗೀತೆಯನ್ನು ಒಪ್ಪಿಕೊಂಡಿದೆ. ಈ ಸಮಯದಲ್ಲಿ ಹಿರಿಯರಾದಂಥ ಈ ಥರ ಹೇಳಿಕೆ ಸರಿ
ಯಾವ ಹಿರಿಯರು ಇವರು? ಇವರು ಇದರ ಹೇಳಿಕೆ ಕೊಟ್ಟರು ಇವ್ರಿಗೆ ಮೂರ್ಖರು ಅಂತ ಹೇಳಬೇಕು. ಈಗ ಜನಗಣಮನದ ಬಗ್ಗೆ ಟೀಕೆ ಮಾಡ್ಬೇಕಂತ ಹೇಳಿದ್ರೆ ಇವರ ಮನಸ್ಥಿತಿ ಹೇಗಿದೆ ನಾವೇ ಅರ್ಥ ಮಾಡ್ಕೋಬೇಕು. ಸೊ ಇದು ಬೇಕಾಗಿದೆಯಾ? ದೇಶದಲ್ಲಿ ಬಡತನ ಇದೆ, ಯುವಕರಿಗೆ ಉದ್ಯೋಗ ಇಲ್ಲ, ಅದ್ರ ಕಡೆ ಗಮನ ಕೊಡಿ ಅಂತ ಹೇಳಿದ್ರೆ ಇವರು ಬದಲು ಹೋಗ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನು ಹೆಗಡೆಯವರು ಮುಂಚೆ ಇವರು ಇದು ಮುಂಚೆ MP ಇದ್ರು, ಟಿಕೆಟ್ ಆಮೇಲೆ ಕೊಡಲಿಲ್ಲ, ಇವ್ರು ಬಂತಾರೆ ರಾಷ್ಟ್ರಗೀತೆ ಮಾಡಿ ಸರಿ ಇಲ್ಲ ಅಂತ ಹೇಳ್ತಾರೆ. ಇದೇನು ಏನು ಹೇಳ್ತಾರೆ ನಮಗಂತೂ ಅರ್ಥ ಆಗಲ್ಲ. ಅದಕ್ಕೆ ಜನ ಇಲ್ಲ ಕರ್ನಾಟಕದ ಆಪೋಸಿಷನ್ ಕೂಡ್ಸಿರೋರು BJP ಅವ್ರಿಗೆ.
ಅಂದ್ರೆ ಈಗ ಮಾತು
ನೆಕ್ಸ್ಟ್ ಮುಂದೆ ನೆಕ್ಸ್ಟ್ ಡೇ ಡೆಲ್ಲಿಲಿ ಕೂಡ ಆಪೋಸಿಷನ್ ಕೂಡಿಸ್ತಾರೆ 2029ರಲ್ಲಿ.
BJPಯವರು ಮಾತಿದ್ರೆ ದೇಶ ದೇಶ ಪ್ರೇಮ ಅಂತಾರೆ, ಅದು ಬ್ರಿಟಿಷರ ಸ್ವಾಗತಕ್ಕಾಗಿ ರಚನೆ ಮಾಡ್ತಾರ ಅನ್ನೋದು.
ಅದರಲ್ಲಿ ದೇಶ ಪ್ರೇಮ, ದೇಶಾಭಿಮಾನ, ಆ ನಮ್ಮ ರಾಷ್ಟ್ರಗೀತೆ ಬಂದ ತಕ್ಷಣ ಎಲ್ಲಿರೋ ಜನ ಇದು ನಿಂತ್ಕೊಳ್ತಾರೆ, ಅದಕ್ಕೆ ಗೌರವ ಕೊಡ್ತಾರೆ. ಯಾವ ಜಾತಿ, ಜನಾಂಗ, ಧರ್ಮ ಎಲ್ಲ ಪ್ರತಿಯೊಬ್ಬರು ಕೂಡ ರಾಷ್ಟ್ರಗೀತೆ ಹಾಕಿದ ತಕ್ಷಣ ಎಲ್ಲಿರೂ ಕೂಡ ಇದು ನಿಂತ್ಕೊಳ್ತಾರೆ. ಅದು ನಮ್ಮ ರಾಷ್ಟ್ರ ಪ್ರೇಮ. ಅಲ್ಲೂ ಕೂಡ ಟೀಕೆ ಮಾಡ್ತಾರಲ್ಲ, ಇದು ಯಾರಿಗೆ ಬಿಡ್ತಾರೆ ಅವರು? ಇದರಿಂದ ನಿಜವಾಗ್ಲೂ ಇಂಥ ಹೇಳಿಕೆಗಳ ಮೂಲಕ ಅವರ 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 ಏನು ಚಿಂತನೆ ಇದೆ ಅಂತ ಅರ್ಥ ಆಗತ್ತೆ ನಮಗೆ.
ಸಭಾಪತಿ ಆದಾಗ ಇವರ ಆ ರಾಷ್ಟ್ರದ ಎದ್ದು ನಿಂತ್ಕೊಂಡು ಇದು ಮಾಡ್ತಿದ್ರು, ಗೌರವ ಸೂಚಿಸಿದ್ರು.
ಹೌದು, ರಾಷ್ಟ್ರ ಸಭಾಪತಿ ಇರುವಾಗ, ರಾಷ್ಟ್ರಗೀತೆ ಗವರ್ನರ್ ಬರುವಾಗ ರಾಷ್ಟ್ರಗೀತೆ ಆದ ತಕ್ಷಣ ಎಲ್ಲ ಇದು ನಿಂತ್ಕೊಳ್ತಾಯಿದ್ರು.
ಹೊರಗಡೆ ಬಂದ ತಕ್ಷಣ ಇದು ನಿಷೇಧ.
ಈಗ ಇದ್ದಕ್ಕಿದ್ದಂಗೆ ರಾಷ್ಟ್ರಗೀತೆ ಬಗ್ಗೆ ಯಾಕೆ ತಾತ್ಸಾರ ಆಗಿದೆ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಅವರೇ ಉತ್ತರ ಕೊಡಬೇಕು.